ಹಾಯ್ ಫ್ರೆಂಡ್ಸ್, MasthMagaa.comಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಚುನಾವಣಾ ಫಲಿತಾಂಶದ ಬಳಿಕ ಮೊದಲ ಬಾರಿಗೆ ಸಾರ್ವಜನಿಕವಾಗಿ ಮಾತನಾಡಿದ ಪ್ರಧಾನಿ Modi ದಿಲ್ಲಿಯ BJP ಕಚೇರಿಯಲ್ಲಿ ಒಂದು ರೀತಿ BJP ಕಾರ್ಯಕರ್ತರನ್ನ ಉದ್ದೇಶಿಸಿ, ರಾಷ್ಟ್ರವನ್ನ ಉದ್ದೇಶಿಸಿ, NDA ಮಿತ್ರ ಪಕ್ಷಗಳನ್ನ ಉದ್ದೇಶಿಸಿ ಮಾತನಾಡಿದ ಹಾಗಿತ್ತು. ಪ್ರತಿಪಕ್ಷಗಳಿಗೂ ಸಂದೇಶವನ್ನ ರವಾನೆ ಮಾಡಿದ ಹಾಗಿತ್ತು. ಏನು ಹೇಳಿದ್ರು ಹಾಗಾದ್ರೆ ಚುನಾವಣಾ ಫಲಿತಾಂಶದ ಬಳಿಕ ಮೊದಲ ಬಾರಿಗೆ ಪಬ್ಲಿಕ್ ಮೀಟಿಂಗ್ನಲ್ಲಿ ಮಾತನಾಡಿದ ನರೇಂದ್ರ Modi, ಚುನಾವಣಾ ಫಲಿತಾಂಶಕ್ಕೆ ಅವರ ಪ್ರತಿಕ್ರಿಯೆ ಏನಿತ್ತು ಅನ್ನೋ ಕುತೂಹಲ ಈಗ ಇದೆ. BJP 370 plus, NDA 400+ ಬರುತ್ತೆ ಅಂತ ಅನ್ಕೊಂಡಿದ್ರು. ಆದ್ರೆ NDA ಸೇರಿ ಈಗ 300ರ ಪಕ್ಕ ಬಂದು ನಿಂತ್ಕೊಂಡಿದ್ದಾರೆ ಅಷ್ಟೇ. 300 ಕೂಡ ದಾಟಕ್ಕೆ ಸಾಧ್ಯ ಆಗಿಲ್ಲ. BJP 240ಕ್ಕೆ ಬಂದು ನಿಂತ್ಕೊಂಡಿದೆ. ಹಾಗಾದ್ರೆ PM Narendra Modi ಏನ್ ಹೇಳಿದ್ರು ಅಂತ ಹೇಳಿದ್ರೆ, ತಮ್ಮ ಸ್ಪೀಚ್ನ ಆರಂಭದಲ್ಲೇ ಚುನಾವಣಾ ಆಯೋಗಕ್ಕೆ ಅಭಿನಂದನೆಯನ್ನ ಸಲ್ಲಿಸಿದ್ರು. ಯಾಕಂದ್ರೆ ನಿಮಗೆ ಗೊತ್ತಿರಬಹುದು, ಈ ಎಲೆಕ್ಷನ್ ಪ್ರಾಸೆಸ್ ಟೈಮ್ನಲ್ಲಿ, ಇಡೀ ಹಲವು ಹಂತಗಳ ಚುನಾವಣೆಯ ಟೈಮ್ನಲ್ಲಿ ಮತ್ತು ಅದಕ್ಕಿಂತ ಮುಂಚೆ ಮತ್ತು ಎಕ್ಸಿಟ್ ಪೋಲ್ ಟೈಮ್ನಲ್ಲೂ ಕೂಡ ಚುನಾವಣಾ ಆಯೋಗಕ್ಕೆ ಸಿಕ್ಕಾಪಟ್ಟೆ ಬೈಗುಳಗಳನ್ನ ಪ್ರತಿಪಕ್ಷಗಳ ಕಡೆಯಿಂದ ಬೈಯಲಾಗಿತ್ತು. ಚುನಾವಣಾ ಆಯೋಗ ನಿಷ್ಪಕ್ಷಪಾತವಾಗಿ ನಡ್ಕೊಂಡಿಲ್ಲ, ಚುನಾವಣಾ ಆಯೋಗ ಸರ್ಕಾರದ ಪರವಾಗಿ ಕೆಲಸ ಮಾಡ್ತಾ ಇದೆ, ಈ ಎಲೆಕ್ಷನ್ ನ್ಯಾಯಯುತವಾಗಿ ನಡೀತಾ ಇಲ್ಲ, ಎಲೆಕ್ಷನ್ ಅನ್ನ ಹ್ಯಾಕ್ ಮಾಡಲಾಗ್ತಾ ಇದೆ, ಈ ರೀತಿ ನಾನಾ ಟೀಕೆ ಟಿಪ್ಪಣಿಗಳನ್ನ ಮಾಡಲಾಗಿತ್ತು. ಜೊತೆಗೆ EVMಗಳ ಮೇಲೂ ಕೂಡ ತುಂಬಾ ಅನುಮಾನಗಳನ್ನ ಪ್ರತಿಪಕ್ಷಗಳ ಕಡೆಯಿಂದ ವ್ಯಕ್ತಪಡಿಸಲಾಗಿತ್ತು. PM Narendra Modi ತಮ್ಮ ಸ್ಪೀಚ್ನಲ್ಲಿ ಮೊದಲ ಅಂಶವನ್ನಾಗಿ ಚುನಾವಣಾ ಆಯೋಗದ ವಿಚಾರವನ್ನೇ ಇಟ್ಕೊಂಡಿದ್ರು. ಬಿಸಿಲಲ್ಲೂ ಮಳೆಯಲ್ಲೂ ಹೀಟ್ ವೇವ್ನಲ್ಲೂ ಎಲ್ಲ ಸಂದರ್ಭದಲ್ಲೂ ಚಂಡಮಾರುತ ಅಪ್ಪಳಿಸಿ ಪ್ರವಾಹ ಆದಾಗ ಎಲ್ಲ ಟೈಮ್ನಲ್ಲೂ ಚುನಾವಣಾ ಆಯೋಗ ಅತ್ಯಂತ ವಿಶ್ವಾಸಾರ್ಹತೆಯಿಂದ ಕೆಲಸ ಮಾಡಿದೆ. ಚುನಾವಣಾ ಆಯೋಗದ ಬಗ್ಗೆ ಹೆಮ್ಮೆ ಇದೆ. ಭಾರತ ದೇಶದ ಎಲ್ಲ ಇನ್ಫ್ಲೂಯೆನ್ಸರ್ಸ್ ಮತ್ತು ಒಪಿನಿಯನ್ ಮೇಕರ್ಸ್, ಜಗತ್ತಿನಾದ್ಯಂತ ರೀಚ್ ಇರೋರು ಇದನ್ನ ಜಗತ್ತಿಗೆ ಸಾರಿ ಅನ್ನೋ ಒಂದು ಮಾತನ್ನ, ಚುನಾವಣಾ ಆಯೋಗದ ಎಫಿಷಿಯನ್ಸಿಯನ್ನ ಅಥವಾ ಅದರ ಸಾಮರ್ಥ್ಯವನ್ನು ಜಗತ್ತಿಗೆ ಸಾರಿ ಅನ್ನೋ ಅಂಶವನ್ನು ಹೇಳೋ ಮೂಲಕ ನರೇಂದ್ರ Modi ತಮ್ಮ ಈ ಭಾಷಣವನ್ನ, ಆಫ್ಟರ್ ಎಲೆಕ್ಷನ್ ಸ್ಪೀಚನ್ನು ಆರಂಭ ಮಾಡಿದ್ರು. ಅದರಲ್ಲಿ ಜಮ್ಮು ಕಾಶ್ಮೀರದಲ್ಲಿ ರೆಕಾರ್ಡ್ ಟರ್ನ್ಔಟ್ ಆಗಿರೋದನ್ನ ಕೂಡ ಅವರು ಪ್ರಸ್ತಾಪ ಮಾಡಿದ್ರು. ಜೊತೆಗೆ BJP ಸಂಖ್ಯೆ ಕಮ್ಮಿಯಾಗಿದೆಯಲ್ಲ, NDA 400 ದಾಟಿಲ್ವಲ್ಲ ಅನ್ನೋ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಅವ್ರು ಏನ್ ಹೇಳಿದ್ರು ಅಂದ್ರೆ, ಅಧಿಕಾರಕ್ಕೆ ಬಂದಿರೋದು ದೊಡ್ಡ ವಿಚಾರ ಅನ್ನೋ ರೀತಿಯಲ್ಲೇ ಅವ್ರು ಹೇಳಿದ್ರು. NDA ಪವರಿಗೆ ಬರ್ತಾ ಇದೆಯಲ್ಲ, ಅದು ದೊಡ್ಡ ಅಚೀವ್ಮೆಂಟೇ ಅನ್ನೋ ರೀತಿಯಲ್ಲಿ ಅವ್ರು ಹೇಳಿದ್ರು. 1962ರ ನಂತರ, ಅಂದ್ರೆ ದೇಶದ ಮೊದಲ ಪ್ರಧಾನಿಯ ಬಳಿಕ, ಜವಾಹರ್ಲಾಲ್ ನೆಹರು ಅವರ ಬಳಿಕ ಮೊತ್ತ ಮೊದಲಿಗೆ ಭಾರತದ ಇತಿಹಾಸದಲ್ಲಿ ಒಂದು ಸರ್ಕಾರ ಮೂರನೇ ಬಾರಿಗೆ ಅಧಿಕಾರಕ್ಕೆ ಬರ್ತಾ ಇದೆ ಅನ್ನೋ ಒಂದು ಮಾತನ್ನ ನರೇಂದ್ರ Modi ಅವರು ಉಲ್ಲೇಖ ಮಾಡಿದ್ರು. ಆ ಮೂಲಕ, ಈ ಮಾತನ್ನ ಹೇಳೋ ಮೂಲಕ ನಮ್ಮ ಸಂಖ್ಯೆ ಕಮ್ಮಿಯಾಗಿರ್ಬೋದು, NDAನ ಟೋಟಲ್ 400 ದಾಟದೇ ಇರಬಹುದು, BJPಗೆ ಸ್ವಂತ ಬಲದಲ್ಲಿ 272 ಸರಳ ಬಹುಮತದ ನಂಬರ್ ಬರದೇ ಇರಬಹುದು, ಆದರೂ ಕೂಡ BJP ನೇತೃತ್ವದ NDAಗೆ ಮತದಾರ ಕ್ಲಿಯರ್ ಮೆಜಾರಿಟಿಯನ್ನ ಕೊಟ್ಟಿದ್ದಾರೆ ಅನ್ನೋದನ್ನ ತುಂಬಾ ಫೋರ್ಸ್ಫುಲಿನೇ, ಅಂದ್ರೆ ನಂಬರ್ ಕಮ್ಮಿ ಆಗಿರೋದು ಯಾವುದೇ ಪರಿಣಾಮ ಬೀರಿದೆ ಅನ್ನೋದನ್ನ ತೋರಿಸಿಕೊಳ್ಳದೆ ನಾವು ಗೆದ್ದಿದ್ದೀವಿ ಅನ್ನೋದನ್ನ PM Narendra Modi ಹೇಳಿದ್ರು. ಇದು ಸಣ್ಣ ವಿಚಾರ ಅಲ್ಲ, ಮೂರನೇ ಬಾರಿಗೆ ಮತ್ತೊಮ್ಮೆ ಸರ್ಕಾರ ಅಧಿಕಾರಕ್ಕೆ ಬರೋದು ಅನ್ನೋ ಮಾತನ್ನ ನರೇಂದ್ರ Modi ಹೇಳಿದ್ರು. ಜೊತೆಗೆ BJP ಏಕಾಂಗಿಯಾಗಿ ಎಷ್ಟು ಸೀಟ್ ಗೆದ್ದಿದೆಯೋ ಅಷ್ಟು ಸೀಟನ್ನ ಪ್ರತಿಪಕ್ಷಗಳ ಕೂಟ ಎಲ್ಲರ ಟೋಟಲ್ ಸೇರಿದ್ರೂ ಕೂಡ ದಾಟಲ್ಲ ಅಂತ ಹೇಳಿದ್ರು. ಯಾಕಂದ್ರೆ ಈ ವಿಡಿಯೋ ರೆಕಾರ್ಡ್ ಆಗೋ ಟೈಮ್ನಲ್ಲಿ INDIA number 235, 236ರ ಒಳಗಡೆ ಆ ಕಡೆ ಕಡೆ ಅಲ್ಲಿ ಫೈನಲ್ ಫಿಗರ್ಸ್ಗೆ ಅರೈವ್ ಆಗ್ತಾ ಇದೆ, ಅಲ್ಲಿಗೆ ಹೋಗಿ ಸೆಟ್ಲ್ ಆಗ್ತಾ ಇದೆ. ಬಟ್ BJPಯ ಫಿಗರ್ಸ್ 240 ಇದೆ ಏಕಾಂಗಿಯಾಗಿ. ಅಂದರೆ 10 ವರ್ಷಗಳ ಕಾಲ ಸರ್ಕಾರದಲ್ಲಿದ್ದ ಬಳಿಕ ಕೂಡ ನಮ್ಮ ಸಂಖ್ಯೆ 240 ಇದೆ. ನಮ್ಮನ್ನು ಸೋಲಿಸಬೇಕು ಅಂತ ಎಲ್ಲರೂ ಒಟ್ಟಾಗಿದ್ರು, ಆದರೂ ಕೂಡ BJP ಏಕಾಂಗಿಯಾಗಿ ಗಳಿಸಿದ ನಂಬರನ್ನು ಕೂಡ ಆ ಇಡೀ ಕೂಟಕ್ಕೆ ದಾಟೋಕೆ ಸಾಧ್ಯ ಆಗಲಿಲ್ಲ. ಒಂದು 30-40 ಸೀಟ್ ಜಾಸ್ತಿ ಮಾಡಿಕೊಂಡು ಫುಲ್ ಮೆರವಣಿಗೆ ಮಾಡ್ತಾ ಇದ್ದಾರೆ, ಹಬ್ಬ ಮಾಡ್ದಂಗೆ ಮಾಡ್ತಾ ಇದ್ದಾರೆ. ಆದರೆ ರಾಜ್ಯಗಳಲ್ಲಿ ವಿಧಾನಸಭಾ ಚುನಾವಣೆ ಕೂಡ ನಡೀತು. ಆ ವಿಧಾನಸಭಾ ಚುನಾವಣೆಗಳಲ್ಲೂ ಕೂಡ NDAಗೆ ಮತದಾರರು ಭರ್ಜರಿಯಾಗಿ ಬಹುಮತವನ್ನು ಕೊಟ್ಟಿದ್ದಾರೆ. ಅರುಣಾಚಲ ಪ್ರದೇಶದಲ್ಲಿ BJP ಗೆದ್ದಿದೆ, ಆಂಧ್ರ ಪ್ರದೇಶದಲ್ಲಿ NDA ಗೆದ್ದಿದೆ, ಒಡಿಶಾದಲ್ಲಿ BJP ಗೆದ್ದಿದೆ, ಸಿಕ್ಕಿಂನಲ್ಲೂ ಕೂಡ NDA ಗೆದ್ದಿದೆ ಅನ್ನೋ ವಿಚಾರವನ್ನು ಕೂಡ ಮೆನ್ಷನ್ ಮಾಡಿದ್ರು. ಈ ರಾಜ್ಯಗಳಲ್ಲಿ Congress ಗೆ ಠೇವಣಿ ಕೂಡ ಸಿಗ್ತಾ ಇಲ್ಲ ಅನ್ನೋ ಅಂಶವನ್ನ ಕೂಡ ನರೇಂದ್ರ Modi ಹೇಳಿದ್ರು. ಜೊತೆಗೆ ಈ ಸ್ಪೀಚ್ನಲ್ಲಿ ವಿಶೇಷವಾಗಿ ಆಂಧ್ರ ಪ್ರದೇಶದ Chandrababu Naidu ಹೆಸರು ಮತ್ತು ಬಿಹಾರದ ನಿತೀಶ್ ಕುಮಾರ್ ಅವರ ಹೆಸರನ್ನ ಉಲ್ಲೇಖ ಮಾಡಿದ್ರು. ಅವರ ನಾಯಕತ್ವದಲ್ಲಿ ಈ ರಾಜ್ಯಗಳಲ್ಲಿ NDA ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಅಂತ ಹೇಳಿದ್ರು. ನಿತೀಶ್ ಹೆಸರನ್ನ ಹೇಳುವಾಗ ನಿತೀಶ್ ಬಾಬು ಅನ್ನೋ ಒಂದು ಶಬ್ದವನ್ನ ಅವರು ಉಲ್ಲೇಖ ಮಾಡಿದ್ರು. ಈ ಮೂಲಕ ತಮ್ಮ ಚುನಾವಣಾ ಬಳಿಕದ ಮೊದಲ ಸ್ಪೀಚ್ನಲ್ಲಿ ಇವರಿಬ್ಬರ ಹೆಸರನ್ನ ಉಲ್ಲೇಖ ಮಾಡುವ ಮೂಲಕ ಮುಂದಿನ ದಿನಗಳಲ್ಲಿ ಇವರು ಎಷ್ಟು ಇಂಪಾರ್ಟೆಂಟ್ ರೋಲ್ ನಿಭಾಯಿಸ್ತಾರೆ ಅನ್ನೋದನ್ನ ಕೂಡ Modi ಸಂಕೇತ ನೀಡಿದ್ದಾರೆ. ಜೊತೆಗೆ ತಮ್ಮ ಸರ್ಕಾರದ ಸಾಧನೆಗಳನ್ನ ಅವರು ಹೇಳ್ಕೊಂಡು ಹೋದ್ರು. ಅದು ಚಂದ್ರಯಾನ ಆಗಿರ್ಬೋದು, ಫುಡ್ ಸೆಕ್ಯೂರಿಟಿ ಆಗಿರ್ಬೋದು, ಕ್ಲೈಮೇಟ್ ಚೇಂಜ್ ಆಗಿರ್ಬೋದು, ವ್ಯಾಕ್ಸಿನ್ ಡ್ರೈವ್ ಆಗಿರ್ಬೋದು, ಅಥವಾ ಮಹಿಳಾ ಸಬಲೀಕರಣಕ್ಕೆ ಕೈಗೊಂಡ ಕ್ರಮಗಳಾಗಿರ್ಬೋದು, ಇದೆಲ್ಲವನ್ನ ಹೇಳ್ತಾ ಹೋದ್ರು. ಜೊತೆಗೆ ಈ ಫಲಿತಾಂಶದ ಬಳಿಕ ಯಾವುದೇ ಕಾರಣಕ್ಕೂ ಹಿಂದೆ ಹೆಜ್ಜೆ ಇಡೋ ಪ್ರಶ್ನೆನೇ ಇಲ್ಲ. ನಾವು ಯಾವ ದಾರಿಯಲ್ಲಿ ಹೆಜ್ಜೆ ಇಟ್ಟಿದ್ವೋ ಅದೇ ದಾರಿಯಲ್ಲಿ ಇನ್ನಷ್ಟು ವೇಗವಾಗಿ ನುಗ್ತೀವಿ. ಜೊತೆಗೆ ಭ್ರಷ್ಟಾಚಾರದ ವಿರುದ್ಧ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಕಠಿಣವಾಗಿ ಕ್ರಮಗಳನ್ನು ಕೈಗೊಳ್ತೀವಿ. ಭ್ರಷ್ಟಾಚಾರಿಗಳನ್ನ ಸೆಲೆಬ್ರೇಟ್ ಮಾಡಿಕೊಂಡು ಮೆರವಣಿಗೆ ಮಾಡಿಕೊಂಡು ಕುಣಿತಾ ಇದ್ದಾರೆ. ಆದರೆ ನಮ್ಮ ಸರ್ಕಾರದ ಮೂರನೇ ಅವಧಿಯಲ್ಲಿ, ಈ ಥರ್ಡ್ ಟರ್ಮ್ನಲ್ಲಿ ಎಲ್ಲ ರೀತಿಯ ಭ್ರಷ್ಟಾಚಾರಗಳನ್ನ ಬುಡ ಸಮೇತ ಕಿತ್ತು ಬಿಸಾಕೋ ಕೆಲಸವನ್ನ ಮಾಡಲಾಗತ್ತೆ ಅನ್ನೋ ಮೆಸೇಜ್ ಅನ್ನ ಕೂಡ ನರೇಂದ್ರ Modi ಈ ಸಂದರ್ಭದಲ್ಲಿ ನೀಡಿದ್ರು ತಮ್ಮ ಈ ಸ್ಪೀಚ್ನ ಸಂದರ್ಭದಲ್ಲಿ. ಈ ಮೂಲಕ BJPಯ ಸಂಖ್ಯೆ ನೀವು ಅಷ್ಟು ಹೇಳಿದ್ರಿ ಇಷ್ಟು ಕಮ್ಮಿ ಬಂತಲ್ಲ, ಅಥವಾ NDAನ ಸಂಖ್ಯೆ ನೀವು ಅಷ್ಟು ಹೇಳಿದ್ರಿ ಇಷ್ಟು ಕಮ್ಮಿ ಬಂತಲ್ಲ, ಆ ರೀತಿಯ ಯಾವುದೇ ಪ್ರಶ್ನೆಗಳಿಗೂ ಕೂಡ ಚರ್ಚೆ ನಡೀತಿದೆಯಲ್ಲ, ಅದಕ್ಕೆ ಅವರು ಉತ್ತರ ಕೊಡೋಕೆ ಹೋಗಲಿಲ್ಲ. ನಾವು ಗೆದ್ದಿದ್ದೀವಿ, NDAಗೆ ಮೂರನೇ ಟರ್ಮ್ನ ಆಶೀರ್ವಾದವನ್ನು ಜನ ಮಾಡಿದ್ದಾರೆ. 10 ವರ್ಷಗಳ ಕಾಲ ಅಧಿಕಾರದಲ್ಲಿ ಇದ್ದ ಮೇಲೂ ಕೂಡ ಮತ್ತೆ BJP ಏಕಾಂಗಿಯಾಗಿ ಪ್ರತಿಪಕ್ಷಗಳ ಇಡೀ ಕೂಟಕ್ಕಿಂತ ಜಾಸ್ತಿ ಸೀಟನ್ನು ಪಡ್ಕೊಂಡು 240 ಸೀಟ್ಸ್, INDIAದು ಇಡೀ ಕೂಟ ಎಲ್ಲ ಸೇರಿ 236 ಜಾಸ್ತಿ ಪಡ್ಕೊಂಡಿರೋದು ಮತ್ತು NDAಗೆ ಕ್ಲಿಯರ್ ಮೆಜಾರಿಟಿ ಸಿಕ್ಕಿರೋದು ನಮ್ಮ ಅಚೀವ್ಮೆಂಟೇ. ನಮಗೆ ಜನ ಆಶೀರ್ವಾದ ಮಾಡಿದ್ದಾರೆ, ನಮಗೆ ಇನ್ನು ಎನರ್ಜಿಯನ್ನು ಜನ ಕೊಟ್ಟಿದ್ದಾರೆ ಅನ್ನೋ ಒಂದು ಟೋನ್ನಲ್ಲೇ PM Narendra Modi ಮಾತನಾಡಿದ್ರು. ಮತ್ತೆ ನಮ್ಮ ಸರ್ಕಾರ ಬರ್ತಾ ಇದೆ, ನಾವು ಇನ್ನಷ್ಟು ವೇಗವಾಗಿ ಕೆಲಸ ಮಾಡ್ತೀವಿ ಅಂತ ಹೇಳಿದ್ರು. ಈ ಮೂಲಕ ನೆಕ್ಸ್ಟ್ ಗವರ್ಮೆಂಟ್ ನರೇಂದ್ರ Modi ಅವರ ನೇತೃತ್ವದ NDA ಸರ್ಕಾರನೇ ಇರುತ್ತೆ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ ಅನ್ನೋದನ್ನ ಕೂಡ ಕ್ಲಿಯರ್ ಮಾಡಿದ್ರು ನರೇಂದ್ರ Modi ಅವರು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.